ನಾವಷ್ಟು ನಂಬಿ ಬಂದವರು. ಇಷ್ಟು ದೊಡ್ಡವಳಾಗಿದ್ದೇನೆ ನಾನು ಅಂತ ಇದ್ರೆ, ಇವತ್ತು ನನಗೆ ಎರಡು ಮಕ್ಕಳಿದ್ದಾರೆ, ನಾನೊಂದು ಕುಟುಂಬ ನಿರ್ವಹಣೆ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಪೂರ್ತಿ ರೂವಾರಿ ನಮ್ಮ ಪೂಜ್ಯ ಕಾವಂದ್ರು. ಪೂಜ್ಯ ಕಾವಂದ್ರ ಮೇಲೆ ನಾನು ನಂಬಿರುವಂತಹ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯ ಬಗ್ಗೆ ಯಾರಾದರೂ ಅಪಪ್ರಚಾರ ಮಾಡಿದರೆ ನನ್ನ ಕುಟುಂಬ ಅಲ್ಲ, ನನ್ನ ಗ್ರಾಮದ ಪ್ರತಿ ಹೆಣ್ಣು ಮಕ್ಕಳು, ಪ್ರತಿ ಕುಟುಂಬದವರು ಕೂಡ ಹೊರಗಡೆ ಬಂದು ಗಲಾಟೆ ಮಾಡ್ತೇವೆ ನಾವು. ಇದು ಸಣ್ಣ ಏನು ಟ್ರೇಲರ್ ಕೊಟ್ಟಿದ್ದೇವೆ, ಜಸ್ಟ್ ಟ್ರೇಲರ್ ಅಷ್ಟೇ. ಹಾಗಾಗಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಸರ್, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಸೌಜನ್ಯ ಒಬ್ಬಳೇ ಅಲ್ಲ ನನ್ನ ಜಿಲ್ಲೆಯಲ್ಲಿ ಸತ್ತಿರುವುದು. 12 ವರ್ಷದ ಹಿಂದೆಯೂ ಸತ್ತಿದೆ, 12 ವರ್ಷ ನಂತರವೂ ಸತ್ತಿದ್ದಾರೆ, ಗೊತ್ತಾಯ್ತಾ? ಕೊಲೆ ಮತ್ತು ಏನೋ ರೇಪ್ ಆಗಿದೆ, ತುಂಬ ಆಗಿದೆ. ಅದಕ್ಕೆ ಯಾಕೆ ನ್ಯಾಯವಾಗಿ ಹೋರಾಟ ಮಾಡ್ತಾ ಇಲ್ಲ? ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಕೇವಲ ಒಂದು ಹುಡುಗಿಯನ್ನು ಇಟ್ಕೊಂಡು ಯಾಕೆ ಹೋರಾಟ ಮಾಡ್ತಾ ಇದ್ದೀರಿ? ಹಿಂದೂ ಯುವಕರು ಆಗಿರ್ಬೋದು, ಯುವತಿಯರಾಗಿರ್ಬೋದು, ಕೇವಲ ಒಂದೇ ಒಂದು ಮಗ ಇರುವಂತಹ ಬಡ ಕುಟುಂಬದ ಹುಡುಗನನ್ನು ಕೊಂದಿದ್ದಾರೆ. ಆಗ ನಮ್ಮ ಮಹೇಶ್ ತಿಮರೋಡಿ ಸರ್ ಎಲ್ಲಿ ಹೋದ್ರು? ಎಲ್ಲಿ ಹೋದ್ರು ಸರ್? ಹಿಂದುತ್ವ ಎಲ್ಲಿ ಹೋಯ್ತು? ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಹಿಂದುತ್ವದ ಭದ್ರಕೋಟೆ, ಅದನ್ನು ಛಿದ್ರ ಮಾಡಲಿಕ್ಕೆ ಮತಾಂಧೀಯ ಶಕ್ತಿಗಳು ತುಂಬಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಕಳೆದ ಬಾರ ನಮ್ಮ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಅನುಭವಿಸಿದ್ದೇವೆ. ಪುತ್ತೂರು ತಾಲೂಕಿನಲ್ಲಿ ನಮ್ಮ ಹಿಂದುತ್ವವನ್ನ ಛಿದ್ರಪಡಿಸಿ ಅವರಲ್ಲಿ ಗೆದ್ದಿದ್ದಾರೆ. ಯಾವ ಪಕ್ಷದವರು ಅಂತಲ್ಲ, ನಾನು ಯಾವುದೇ ಪಕ್ಷಕ್ಕೂ ಇಲ್ಲಿಯವರೆಗೆ ಓಟ್ ಹಾಕಲಿಲ್ಲ, ಯಾವುದೇ ಪಕ್ಷಕ್ಕೆ. ನಾನು ಕೇವಲ ಹಿಂದೂ ಧರ್ಮದ ಒಬ್ಬ ಯುವತಿ, ಬಡ ಕುಟುಂಬದ ಯುವತಿಯಾಗಿ ನಾನು ಇವತ್ತು ಮಾತಾಡ್ತಾ ಇರುವಂಥದ್ದು. ಇನ್ನೊಂದು, ನನ್ನ ಗ್ರಾಮದಲ್ಲಿ ಒಂದು ಭಜನಾ ಮಂದಿರ ಎದ್ದು ನಿಂತಿದೆ, ಒಂದು ದೇವಸ್ಥಾನ ಎದ್ದು ನಿಂತಿದೆ, ನನ್ನ ಶಾಲೆಯಲ್ಲಿ ಬೆಂಚ್ ಡೆಸ್ಕ್ ಇದೆ, ನನ್ನ ಶಾಲಾ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಹೋಗ್ತಾ ಇದೆ, ಒಂದು ಹಿಂದೂ ರುದ್ರಭೂಮಿ ಇದೆ ಅಂತಿದ್ರೆ ಅದಕ್ಕೆ ಪೂಜ್ಯ ಕಾವಂದ್ರು ಕಾರಣ. ಒಂದು ಹೆಣ್ಣು ಎದ್ದು ನಿಂತು ಒಂದು ಸಂಘಟನೆಯಲ್ಲಿ ಮಾತಾಡ್ತಾಳೆ, ಒಂದು ಬ್ಯಾಂಕಿಗೆ ಹೋಗ್ತಾಳೆ ಅಂತಿದ್ರೆ ಅದಕ್ಕೆ ಪೂಜ್ಯ ಕಾವಂದ್ರು ಕಟ್ಟಿದಂತಹ ಸ್ವಸಹಾಯ ಸಂಘ ಕಾರಣ. ಒಂದು ಸ್ವಸಹಾಯ ಸಂಘ ಮಾಡಲಿಲ್ಲ ಅಂತಿದ್ರೆ ಇವತ್ತು ಎಲ್ಲ ಹೆಣ್ಣು ಮಕ್ಕಳು ಮನೆಯೊಳಗೆ ಕೂರ್ತಿದ್ರು, ಯಾರು ಕೂಡ ಹೊರಗಡೆ ಬಂದು ಬ್ಯಾಂಕ್ ವ್ಯವಹಾರ, ಒಂದು ಕುಟುಂಬವನ್ನು ನಿರ್ವಹಣೆ ಮಾಡ್ತಿರ್ಲಿಲ್ಲ. ಆಗ ಎಲ್ಲಿ ಹೋಗಿತ್ತು ಈ ಮಹೇಶ್ ತಿಮರೋಡಿಯ ಟೀಮ್? ಎಲ್ಲಿ ಹೋಗಿತ್ತು? ಎಲ್ಲಿ ಹೋಗಿತ್ತು? ಮಹೇಶ್ ತಿಮರೋಡಿ ಅವರೇ, ನೀವು ಹೋರಾಟ ಮಾಡಿ, ನಾನು ಯಾವುದೇ ಕಾರಣಕ್ಕೂ ಅಭ್ಯಂತರ ಮಾಡುವುದಿಲ್ಲ. ನೀವು ನ್ಯಾಯಕ್ಕಾಗಿ ಹೋರಾಟ ಮಾಡಿ, ಹಿಂದೂ ಹೆಣ್ಣು ಮಕ್ಕಳಿಗಾಗಿ ಹೋರಾಟ ಮಾಡಿ. ಕೇವಲ ಒಂದೇ ಒಂದು ಹುಡುಗಿಯನ್ನು ಹಿಡ್ಕೊಂಡು ನಮ್ಮ ದಾರಿದೀಪ ಆಗಿರುವಂತಹ ನಮ್ಮ ಗ್ರಾಮಕ್ಕೆ, ನಮ್ಮ ಜಗತ್ತಿಗೆ ಬೆಳಕು ಕೊಟ್ಟಂತಹ ಪೂಜ್ಯ ಕಾವಂದರಿಗೆ ಮಸಿ ಬಳಿಯುವಂತಹ ಕೆಲಸವನ್ನು ನೀವು ಯಾಕೆ ಮಾಡ್ತಿದ್ದೀರಿ ಸರ್? ಸೌಜನ್ಯ ನನ್ನ ತಂಗಿ, ಅವಳಿಗೆ ಅನ್ಯಾಯ ಆಗುವಾಗ ಅವತ್ತಿನಿಂದ ಇವತ್ತಿನವರೆಗೂ ನಮಗೆ ಕೊರಗಿದೆ. ಅವಳು ಒಬ್ಬಳೇ ಅಲ್ಲ, ಎಲ್ಲ ಹಿಂದೂ ಹೆಣ್ಣು ಮಕ್ಕಳು ಕೂಡ ನನ್ನ ತಂಗಿ. ಅವಳಿಗೆ ಅವತ್ತಿಂದ ಇವತ್ತಿನವರೆಗೆ ಯಾರಿಗೆ ಅನ್ಯಾಯ ಆಗಿದೆಯಾ ಅವರಿಗೆ ಶಿಕ್ಷೆ ಆಗಲೇಬೇಕು. ನಾನು ನಂಬಿರುವಂತಹ ಹಿಂದೂ ಧರ್ಮದ ದೈವ ದೇವರು ಇದ್ದರೆ, ನಾನು ನಂಬಿರುವಂತಹ ಸಂವಿಧಾನ ಕಾನೂನು ಇದ್ದರೆ ಆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿಯೇ ಆಗ್ತದೆ ಸರ್, ಆಗಿಯೇ ಆಗ್ತದೆ. ಆದರೆ ನನ್ನ ಹಿಂದೂ ಧರ್ಮದ ಹೆಸರು ಹೇಳಿಕೊಂಡು, ಒಂದು ಹುಡುಗಿಯ ಹೆಸರು ಹೇಳಿಕೊಂಡು ದಯವಿಟ್ಟು ಹಣ ಮಾಡಲಿಕ್ಕೆ ಬರಬೇಡಿ, ನನ್ನ ಧರ್ಮವನ್ನು ಒಡಿಬೇಡಿ. ಎಲ್ಲರ ಹತ್ರ ಕಳಕಳಿಯ ವಿನಂತಿ ಇದೇ ಒಂದು. ಮಹೇಶ್ ತಿಮರೋಡಿ ಸರ್, ನಿಮ್ಮ ನಾನು ತುಂಬ ಅಭಿಮಾನಿಯಾಗಿದ್ದೆ ಮೊದಲು. ಯಾಕೆ ಅಂತ ಹೇಳಿದ್ರೆ ನಾನು ಹಿಂದುತ್ವ, ಅವರು ಹಿಂದುತ್ವ. ಆದರೆ ಯಾವಾಗ ಅವರು ಒಂದು ಹುಡುಗಿಯ ಹೆಸರನ್ನು ಇಟ್ಕೊಂಡು ಹಣ ಮಾಡಲಿಕ್ಕೆ ಹೋದ್ರ, ಕೋಟಿ ಕಟ್ಟಲೆಯ ಮನೆ ಮಾಡಿದ್ರು, ಬೇನಾಮಿ ಆಸ್ತಿ ಮಾಡಿದ್ರು, ಅಲ್ಲಿಂದ ನನ್ನ ಅವರ ಅಭಿಮಾನ ಹೋಯಿತು. ಅವರು ಒಂದು ಹುಡುಗಿಯನ್ನು ಇಟ್ಕೊಂಡು ಏನು ಹೋರಾಟ ಮಾಡಿದ್ರು. ನನ್ನ ಜಿಲ್ಲೆಯಲ್ಲೇ ಹಲವಾರು ಹೆಣ್ಣು ಮಕ್ಕಳ ಕೊಲೆ ಆಯಿತು, ರೇಪ್ ಆಯಿತು, ಹಲವಾರು ಯುವಕರನ್ನು ಕೊಂದ್ರು. ಆವಾಗ ಇವರ ಹಿಂದುತ್ವ ಎಲ್ಲಿ ಹೋಯಿತು? ಹೋರಾಟ ಎಲ್ಲಿ ಹೋಯಿತು? ಸೌಮ್ಯ ಭಟ್ಟನ್ನ 60 ಸರ್ತಿ ಚುಚ್ಚಿ ಕೊಲ್ಲುವಾಗ ಎಲ್ಲಿ ಹೋಗಿದ್ರು ಇವರು? ಎಲ್ಲಿ ಹೋಗಿದ್ರು?
ನಿಮ್ಮೆಲ್ಲ ಆರೋಪ ಮಾಡ್ತಾರೆ, ಸೌಜನ್ಯ ಒಬ್ಬಳೇ ಇರುವುದಾ, ಇಷ್ಟು ಜನರ ಕೊಲೆ ಆಗಿದೆ, ಅವರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ ಅಂತ ಹೇಳ್ತಾರೆ.
ಯಾರು ಅಂತ ಗೊತ್ತಿಲ್ಲ, ಒಂದು ಯಾರು ಹೇಳಿದ್ರು ಒಂದು ಹೆಂಗಸು ಮಾತಾಡ್ತಾ ಇತ್ತು ಅಂತ ಹೇಳಿ. ಪಾಪ ಹೆಂಗಸಿಗೆ ವಯಸ್ಸು ಎಷ್ಟಾಯ್ತು ಅಂತ ನನಗೆ ಗೊತ್ತಿಲ್ಲ. ಸೌಮ್ಯ ಭಟ್
ಹೌದು.
ಕೊಲೆ ಪ್ರಕರಣದ 60 ಬಾರಿ ಚುಚ್ಚಿ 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 ಅಂತ ಹೇಳಿ ಇವಳಿಗೆ ಮಾತಾಡುವಾಗ ಅವಳು ಹೇಳುವಾಗ ಇವಳಿಗೆ ಯಾರಾದ್ರೂ ಚುಚ್ಚ ಇದ್ದಾರೆ ಹಾಗೆ ಆಗ್ತಿತ್ತು. ಯಾಕಂತ ಹೇಳಿದ್ರೆ ಆ ರೀತಿಯಲ್ಲಿ ಅವಳಿಗೆ ಫೀಡ್ ಮಾಡಿದ್ದಾರೆ. ಅವಳಿಗೆ ವಿಷಯ ಗೊತ್ತಿಲ್ಲ, ಅವಳು ಹುಟ್ಲಿಲ್ಲ ಅಂತ ಕಾಣ್ತದೆ ಆಗ. ಅವತ್ತು ರಾತ್ರಿ ಇವತ್ತು ನಾವು ಅಲ್ಲಿ ಇಲ್ಲಿ ಬೇರೆ ಉಜಿರೆಯಲ್ಲಿ ನಾವು ರಾತ್ರಿಯಲ್ಲೇ ಇಲ್ಲಿ ತಿರುಗ್ತಿದ್ದೆವು, ಹಿಂದೂ ಮುಸ್ಲಿಂ ಆಗ್ತದೆ ಅಂತ ಹೇಳಿ. ಯಾರೋ ಮಿಲಿಟರಿ ಅಶ್ರಫ್ ಕೊಂದದ್ದು. ಇವಳಿಗೆ ಏನು ಗೊತ್ತಿದೆ ಇವಳಿಗೆ? ಪಾಪ ಈ ಎಲ್ಲ ಹಳ್ಳಿಯಿಂದ ಕರ್ಕೊಂಡು ಬಂದು ಒಂದು ತುಂಡು ಕೈಯಲ್ಲಿ ಚೀಟಿ ಕೊಟ್ಟು ಹೀಗೆ ಹೇಗೆ ಮಾತಾಡು ಅಂತ ಹೇಳಿ ಹೇಳ್ತಾರಲ್ಲ, ಇದೆಲ್ಲ ಅವಹೇಳನ ಮಾಡ್ಲಿಕ್ಕೆ ಒಂದು ದಾರಿ. ಅವಳಿಗೆ ಅದು ಹುಡುಗಿ ಯಾರು, ಎಲ್ಲಿ ಅವಳು, ಅಡ್ರೆಸ್ ಗೊತ್ತಿಲ್ಲ, ಕೊಂದವ ಯಾರು. ನಾವು ಅವತ್ತು ರಾತ್ರಿ ಇಲ್ಲಿ ಗಲಾಟೆ ಆಗ್ತದೆ ಅಂತ ಹೇಳಿದ್ರೆ ರಾತ್ರಿ 12 ಗಂಟೆಗೆ ಇಲ್ಲಿ ಪೊಲೀಸ್ನವರೆಲ್ಲ ನಮ್ಮ ಮೇಲೆ ಚೂ ಬಿಟ್ಟು ನಾವಾಗ ಸಂಘಟನೆಯಲ್ಲಿದ್ದವರು. ಅದು ಪೊಲೀಸರಿಗೂ ಕೂಡ ನಾವು ಹೊಡೆದಿದ್ದೇವೆ ಅವತ್ತು. ಅಷ್ಟು ಬಿಸಿಯಲ್ಲಿ ನಾವು ಹೋರಾಟ ಮಾಡಿದ್ದೇವೆ. ಉಜಿರೆಯಲ್ಲಿ ಪೊಲೀಸ್ನವರಿಗೂ ಕೂಡ ಹೊಡೆದಿದ್ದೇವೆ ನಮ್ಮ ಸಂಘಟನೆ ಕಡೆಯಿಂದ. ನಮ್ಮನ್ನು ಪೇಟೆಗೆ ಬರ್ಲಿಕ್ಕೆ ಬಿಡ್ಲಿಲ್ಲ ಪೊಲೀಸ್ನವರು. ನಮ್ಗೆ ನೋವಿತ್ತು ಆ ಹುಡುಗಿಯ ಮೇಲೆ, ಸೌಮ್ಯ ಭಟ್ ಮೇಲೆ. ಇವಳೆಲ್ಲಿದ್ಲಾಗ ಈಗ ಇವಳ್ದು ಇದು ಡೆತ್ ಸರ್ಟಿಫಿಕೇಟ್ ಅಲ್ಲ ಸ್ವಾಮಿ, ಬರ್ತ್ ಸರ್ಟಿಫಿಕೇಟ್ ಹುಡುಕ್ಬೇಕಷ್ಟೇ, ಇವಳು ಹುಟ್ಟಿದಾಳೆ ಇಲ್ವಾ ಅಂತ ಹೇಳಿ ಒಟ್ಟಾರೆಯಾಗಿ ಮಾತಾಡೋದು. ನೆಟ್ಟಾರ್ನ ಪ್ರಕರಣದಲ್ಲಿ ಅಷ್ಟು ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ. ಇವಳು ಆಗ್ಲೂ ಜೀವ ಇರ್ಲಿಲ್ಲ. ಇವಳು ಒಟ್ಟಾರೆ ಮಾತಾಡೋದು. ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ನಾನು 11 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ, ಸೌಜನ್ಯ ಒಬ್ಬಳೇ ಸತ್ತದ, ಹಾಗಾದ್ರೆ ಇವಳು ಜೀವ ಇದ್ದಾಳಲ್ಲ, ಇವಳು ಜೀವ ಇದ್ದಾಳಲ್ಲ, ಇವಳನ್ನ ಏನಾದ್ರೂ ಅತ್ಯಾಚಾರ ಮಾಡಿ ಏನಾದ್ರೂ ಕೊಲೆ ಮಾಡ್ತಿದ್ರೆ ನಾನು ಹೋರಾಟ ಮಾಡ್ತಿದ್ದೆ.
ಹೌದು.
ಇವಳು ಜೀವ ಇದ್ದಾಳೆ ಇವಳು. ಇದನ್ನು ನೋಡಿ ನಾನು ಉತ್ತರ ಕೊಡುವಾಗ ಕೆಲವಾಗಿ ಬಹಳ ಖಾರವಾಗಿ ಉತ್ತರ ಕೊಡ್ತೇನೆ ನಾನು. ನನಗೆ ಇಂಥದ್ದೆಲ್ಲ ಮಾತಾಡೋದು ಗೊತ್ತಿದೆ, ಇದೆಲ್ಲ ನೋಟಿಗೋಸ್ಕರ ಮಾತಾಡೋದು, ನೋಟಿನ ಗಿರಾಕಿಗಳು, ಇದೆಲ್ಲ ಗಿರಾಕಿಗಳು ಅಂತ ಹೇಳುದು. ಇದನ್ನೆಲ್ಲ ಮಾತಿನ ಚಪಳಕ್ಕೋಸ್ಕರ ಮಾತಾಡೋದು. ನಾವು ಹಾಗೆಲ್ಲ, ನಾವು ನ್ಯಾಯಕ್ಕೋಸ್ಕರ 11 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ, ಒಂದೇ ರೀತಿಯ ಹೋರಾಟ. ಅವಳನ್ನು ನೋಡುವಾಗಲೇ ಗೊತ್ತಾಗ್ತದೆ ಯಾವ ರೀತಿ ಮಾತಾಡ್ತಾಳೆ ಅವಳು. ಅವಳು ಮಾತಾಡೋ ಬಿಹೇವ್ ನೋಡಿದ್ರೆ ಮಹೇಶ್ ಶೆಟ್ಟಿ ಸಾರ್, ಇದೆಲ್ಲ ಉಂಟಲ್ಲ, ಇದೆಲ್ಲ ಇವರಿಗೆ ಅಲ್ಲಿ ಇದ್ದಾರೆ. ಈ ಯೋಜನೆಯಲ್ಲಿ ಫಸ್ಟಿಗೆ ಕಳಿಸೋದು ಇದನ್ನೇ, ಬೇಡದನ್ನು ಮಾಡ್ಲಿಕ್ಕೆ ಕಲಿಸುವವರು ಇರುತ್ತದೆ. ಅವ್ರ ಹತ್ರ ಮಾತಾಡಿಸೋದು, ಬೈಸುದು, ಏನಾದರೂ ಮಾಡಿಸೋದು. ಆ ಅಮ್ಮನಿಗೆ ನಾನು ಹೇಳೋದು, ನೀನೊಂದು ಭಾರತ ಮಾತೆ, ನೀನೊಂದು ಸಮಾಜದ ಪ್ರಕೃತಿ ನೀನು. ಆ ಪ್ರಕೃತಿಯಲ್ಲಿ ನೀನು ಒಬ್ಳು ಧರ್ಮ ಹೆಣ್ಮಗಳು ನೀನು. ನೀನು ಒಟ್ಟಾರೆ ಮಾತಾಡಬೇಡಮ್ಮ ನೀನು. ನಿನಗೆ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಯಾರಂತ ಗೊತ್ತಿಲ್ಲ. ನೀನು ಎಲ್ಲೆಚ್ಚು ಮಂಜುನಾಥನನ್ನು ನೋಡಿದ್ದೀಯಾ? ಇವರನ್ನು ಮಾತ್ರ ನೋಡಿದ್ದು ನೀನು. ನೀನು ಮಂಜುನಾಥನನ್ನು ಮತ್ತು ಅಣ್ಣಪ್ಪನನ್ನು ನೋಡ್ಲಿಲ್ಲ ನೀನು. ನಾನು ನೋಡ್ತಾ ಇದ್ದೇನೆ. ನಾನು ನಿನಗೆ ಜಾಸ್ತಿ ಮಾತು ಹೇಳೋದಿಲ್ಲ. ನಾನು ಮಾತೆಯರಿಗೆ ಹೇಳೋದು, ಮಾತೆಯರು ಮಾತೆಯರಾಗಿಯೇ ಇರಬೇಕು, ಬಹಳ ಚೆಂದ ಅದು. ನೀನು ಪ್ರಕೃತಿ ಅಮ್ಮ, ನೀನು ನನ್ನ ತಾಯಿ. ನೀನು ಇಂಥದ್ದನ್ನೆಲ್ಲ ಮಾತಾಡಬೇಡ ಯಾರ್ಯಾರಿಗೋಸ್ಕರ. ಸತ್ಯ ಹುಡುಕಿ ಮಾತಾಡು ನೀನು. ಸೌಮ್ಯಲತೆ ಯಾರು, ಅಶ್ರಫ್ ಯಾರು, ಮಿಲಿಟರಿ ಅಶ್ರಫ್ ಯಾರು, mahesh shetty thimarodi ಯಾರು, ನೆಟ್ಟಾರು ಇವನು ಯಾರು, ಪ್ರವೀಣ್ ನೆಟ್ಟಾರ್ ಯಾರು, ಯೋಚನೆ ಮಾಡಿ ಮಾತಾಡು. ಯಾರೋ ಬರೆದು ಕೊಡ್ತಾರೆ ಅಂತ ಹೇಳಿ ಮಾತಾಡೋದಲ್ಲ, ಬೊಗಳೆ ಬಿಡೋದಲ್ಲಮ್ಮ ನೀನು. ನೀನೊಬ್ಬ ತಾಯಿ ನೀನು, ನಿನ್ಗೂ ಮಕ್ಕಳಿದ್ದಾರೆ, ಯೋಚನೆ ಮಾಡ್ಕೊ. ಇನ್ನು ಮುಂದಕ್ಕೆ ಮಾತಾಡೋದು ಎಲ್ಲಿಯಾದ್ರೂ ಸ್ವಲ್ಪ ತಮೀಸಿಟ್ಕೊಂಡು ಮಾತಾಡು ಅಂತ ಹೇಳೋದು ನಾನು ಅವಳಿಗೆ ಅಷ್ಟೇ.